ಸಹಕಾರ ಸಂಘದಿಂದ ಹಾಲು ಉತ್ಪಾದಕ ಸಂಘದಿಂದ ರಾಜೇಶ್ ಅವರು ಆಯ್ಕೆಯಾಗಿದ್ದಾರೆ. ನಿರ್ದೇಶಕರಾಗಿ ಹಾಲು ಉತ್ಪಾದಕ ಸಂಘ. ಮುಂದಿನ ಮುಖಾಂತರ ಇವತ್ತು ನಿರ್ದೇಶಕ ಚುನಾವಣೆಯಲ್ಲಿ ಅವರು ಹಾಲು ಉತ್ಪಾದಕ ಸಂಘದಿಂದ ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಅಭಿನಂದನೆಗಳು. ಎಲ್ ಓಬಣ್ಣ ಅವರು ಆಯ್ಕೆಯಾಗಿರ್ತಾರೆ. ಹಾಲು ಉತ್ಪಾದಕ ಸಂಘದಿಂದ, ಅವ್ರಿಗೂ ಅಭಿನಂದನೆಗಳು. ಬಿ ನಾರಾಯಣಸ್ವಾಮಣ್ಣ ಅವರು ಇವತ್ತು ಗುರುಮಠದ ಹಾಲು ಉತ್ಪಾದಕ ಮೀಸಲು ಕ್ಷೇತ್ರದಿಂದ ನಾರಾಯಣಸ್ವಾಮಣ್ಣ ಅವರು ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಅಭಿನಂದನೆಗಳು. ಪಿಳ್ಳಕ್ನವರು ಸಹ ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಅಭಿನಂದನೆಗಳು. ಅದೇ ಮಹಿಳಾ ಕ್ಷೇತ್ರದಿಂದ ಅನಿತಾ ಅವರು ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಅಭಿನಂದನೆಗಳು.
ದಿನಾಂಕ 23 ಜನವರಿ 2025ರಂದು ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಮಾನ್ಯ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ ಎ, ಹಿಂದುಳಿದ ವರ್ಗ ಬಿ ಹಾಗೂ ಮಹಿಳೆಯರಿಗೆ ಮೀಸಲಿರಿಸಿದ ಹಾಲು ಉತ್ಪಾದಕರ ಸಹಕಾರ ಸಂಘ ಗೊರಮಡಗು ಇದರ ಆಡಳಿತ ಮಂಡಳಿಯ ನಿರ್ದೇಶಕ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸಹಕಾರ ಸಂಘಗಳ ನಿಯಮಗಳು 1960 ನಿಯಮ 14Y ಸಬ್ 2ರ ಪ್ರಕಾರ ನಾನು ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರಿನ ಎದುರಿನಲ್ಲಿ ತೋರಿಸಿರುವ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸಿರುತ್ತೇನೆ. ಸಾಮಾನ್ಯ ಕ್ಷೇತ್ರದಿಂದ Muniveerappa son of Kempanna, Gopalakrishna son of Chikka Kallegowda, Krishnappa K son of Kempanna, Nagarajappa son of Narayanaswamy, B Narayanaswamy son of Baddigeppa, Rajesh GR son of Amarappa, Chandrappa son of ಚಿಕ್ಕಮಚ್ಚಣ್ಣರವರು ಸಾಮಾನ್ಯ ಕ್ಷೇತ್ರದಿಂದ, ನಾರಾಯಣಸ್ವಾಮಿ ಸನ್ ಆಫ್ ಕೋನಪ್ಪರವರು ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ, ಓಬಣ್ಣ ಎಲ್ ಲಕ್ಷ್ಮಯ್ಯನವರು ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ, ಆರ್ ವೆಂಕಟೇಶ್ ಸನ್ ಆಫ್ ರಾಮಪ್ಪರವರು ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ, ಅನಿತಾ ಕೋಂ ಅಂಜನಪ್ಪ ಮಹಿಳಾ ಕ್ಷೇತ್ರದಿಂದ, ಪಿಲ್ಲಕ್ಕ ಕೋಂ ಕೃಷ್ಣಪ್ಪರವರು ಮಹಿಳಾ ಕ್ಷೇತ್ರದಿಂದ ಸ್ಪರ್ಧಿಸಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿರುತ್ತೇನೆ. ಧನ್ಯವಾದಗಳು.
ಗೊರಮಡಗು ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ಇವತ್ತು ನಡೆದಿದೆ. ಅದರಲ್ಲಿ 12 ಜನ ಸ್ಪರ್ಧಿಸಿರ್ತಾರೆ. ಅದರಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 10 ಜನ ಜಯಶೀಲರಾಗಿ ಇವತ್ತು ನಮಗೆ ಡೈರಿನ ಕಾಂಗ್ರೆಸ್ ಪರವಾಗಿ ಇದು ಮಾಡ್ತಾರೆ.
ನಿರ್ದೇಶಕರಲ್ಲಿ ವೆಂಕಟೇಶ್ ಅಂತ, ಮುನ್ವೀರಣ್ಣ, ಚಂದ್ರಣ್ಣ, ಕೃಷ್ಣಣ್ಣವರು, ಅದು ನಮ್ಮ ರಾಜೇಶ್, ಓಬಣ್ಣ, ನಾರಾಯಣ ಶಮಣ್ಣ, ಅವು ಇನ್ನೊಬ್ಬ ನಾರಾಯಣ ಶಮಣ್ಣ, ಇಳ್ಳಕ್ಕ, ಅನಿತಾ ಅವರು 10 ಜನನು ಆಯ್ಕೆ ಆಗಿರ್ತಾರೆ. ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾರೆ. ಈ ಚುನಾವಣೆಗೆ ಸಹಕರಿಸಿದಂಥ ಕಾಂಗ್ರೆಸ್ ಮುಖಂಡರು ಎಲ್ಲರಿಗೂ ಹಾಗೂ ಎಲ್ಲ ಗೊರಮಡಗು ಗ್ರಾಮಸ್ಥರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಗೊರಮಡಗು ಗ್ರಾಮದಲ್ಲಿ 2025ನೇ ಸಾಲಿನ ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯಕಾರಿ ಮಂಡಳಿ ಚುನಾವಣೆ ನಿಗದಿಯಾಗಿದ್ದು, ಅದೇ ಪ್ರಕಾರ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ 12 ಅಭ್ಯರ್ಥಿಗಳು ಆಯ್ಕೆ ಆಗಬೇಕಾಗಿತ್ತು. ಅದರಲ್ಲಿ 12 ಅಭ್ಯರ್ಥಿಗಳು ಸ್ಪಷ್ಟವಾಗಿ ಆಯ್ಕೆ ಆಗಿದ್ದಾರೆ. ಅದರಲ್ಲಿ 10 ಅಭ್ಯರ್ಥಿಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಬಹಳ ಉನ್ನತ ಮಟ್ಟದಲ್ಲಿ ಜಯಶೀಲರಾಗಿದ್ದಾರೆ. ಅದರಲ್ಲಿ ನಿರ್ದೇಶಕರಾಗಿರ್ತಕ್ಕಂಥ, ಈಗ ನೂತನ ನಿರ್ದೇಶಕರಾಗಿರ್ತಕ್ಕಂಥ ಮುನಿವೀರಪ್ಪನವರು, ಆಮೇಲೆ ರಾಜೇಶ್ನವರು, ಎಲ್ ಓಬಣ್ಣವರು, ಬಿ ನಾರಾಯಣಸ್ವಾಮಿ ಅವರು, ಕೋರಪ್ಪನವರು ನಾರಾಯಣಸ್ವಾಮಿ ಅವರು ಮತ್ತು ವೆಂಕಟೇಶ್ ಅವರು ಹಾಗೂ ಚಂದ್ರಪ್ಪನವರು ಮತ್ತು ಕೃಷ್ಣಪ್ಪನವರು ಮತ್ತು ಮೀಸಲು ಮಹಿಳಾ ಕ್ಷೇತ್ರದಲ್ಲಿ ಪಿಳ್ಳಕ್ಕ ಮತ್ತು ಶ್ರೀಮತಿ ಅನಿತಾರವರು ಆಯ್ಕೆ ಆಗಿರ್ತಾರೆ. ಅದರಿಂದ ಅವರಿಗೆ ಬೆಂಬಲ ನೀಡಿರ್ತಕ್ಕಂಥ ಕಾಂಗ್ರೆಸ್ಸನ್ನು ಎಲ್ಲ ಕಾರ್ಯಕರ್ತರು, ಮುಖಂಡರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮತ ಕೊಟ್ಟು ಜಯಶೀಲರಾಗಿ ಮಾಡಿ
ಮತ ಕೊಟ್ಟಿರುವ ಮತದಾರರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.